ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಧಿಕ್ಕಾರ, ಧಿಕ್ಕಾರ.
ವಿಚಾರ ಏನಂತ ಹೇಳಿದ್ರೆ, ಅಲ್ಲಲ್ಲ, ನಾನು ಹೇಳ್ತೀನಿ ಕೇಳಿ, ಇಲ್ಲಿ ಕೇಳಿ, ಇದು ಯಾವುದು ಇದು ಕೆಲಸ? NH ಅವರಿಂದ ಈಗ ತುಂಬಾ ತೊಂದರೆ ಆಗ್ತಾ ಇರೋದು.
ಸರಿಯಾದ ಟೈಮಿಗೆ ಮಳೆಗಾಲ ಬಂದಿದೆ. ಮಳೆ ಬರ್ತಾ ಉಂಟು. ಈಗ ಹೆವಿ ಮಳೆ ಬಂದ ಕಾರಣ ಈಗ ಮಳೆ ಪ್ರಕೃತಿ
ಬೇರೆ ವಿಚಾರ.
ವಿಕೋಪವಾಗಿದೆ. ಅದರಿಂದ ನಾವು ನೀವು ತಡೀಲಿಕ್ಕೆ ಸಾಧ್ಯ ಇಲ್ಲ.
ನಾವು
ಹೇಳಿದ್ರೆ ಆಯ್ತು ಬಿಡಿ.
ಪ್ರಜೆಗಳಲ್ಲ. ಹೇಳಿದಾರ ಇಲ್ವಾ? ಕಾನೂನಾತ್ಮಕವಾಗಿ ಅವ್ರು ಹೇಳಿದಾರ ಇಲ್ವಾ? DC ಒಂದು ವಾರದ ಒಳಗಡೆ ನೀವು ಎಲ್ರಿಗೂ ಸರ ಮಾಡಿ ಕೊಡ್ಬೇಕಂತ ಹೇಳಿದಾರ ಇಲ್ವಾ?
ಅದು ಎಷ್ಟು ಎಷ್ಟು ಸರಿ ಮಾಡಿದ್ದಾರೆ ಅಂತ ರಿಪೋರ್ಟ್ ತಗೊಂಡು ಇಷ್ಟ ಆಗಿಲ್ಲ ಸರ್, ಇನ್ನೊಂದು ರಿಪೋರ್ಟ್ ಕೊಡಿ. DC ಸಾಹೇಬ್ರೆ, ಇನ್ನೊಂದು ಮನವಿ ಕೊಡಿ.
ಈಗ ಇವರ ಪರವಾಗಿ ಅಲ್ಲ,
ನಾವು ಕೊಡ್ತೇವೆ. ಬೇಕಾದ್ರೆ ನಾವು ಹೇಳ್ತೇವೆ ಸರ್, ಇದು ನಮ್ಮನ್ನು ಕೇಳ್ತಾರೆ, TRAFFIC SI ಅವರು ಇಲ್ಲ, ಅದಕ್ಕೆ ನಾನು ಬಂದಿದ್ದೀನಿ, ಆಯ್ತಾ, ಏನಾಗ್ತದೆ ಅಂತ ಹೇಳಿದ್ರೆ ಇನ್ನೊಂದು ಎಷ್ಟು ಪ್ರಗತಿ ಮಾಡಿದ್ದಾರೆ, NH ಎಷ್ಟು ಸಮಸ್ಯೆ ಬಗೆಹರಿಸಿದ್ದಾರೆ ಅನ್ನೋದಕ್ಕೆ ಒಂದು ಕಲೆಕ್ಟ್ ಮಾಡಿಕೊಂಡು ಸರ್, ಈ ರೀತಿ ಮತ್ತೆ ನೀವು ಹೇಳಿದ್ರು ಸಹ ಪ್ರತಿಕ್ರಿಯಿಸ್ತಿಲ್ಲ ಸರ್ ಅಂತ ಸಂಬಂಧಪಟ್ಟ ಪ್ರಾಧಿಕಾರದ ಮೇಲೆ ಇನ್ನೊಂದು ಮನವಿ ಕೊಡಿ.
ಅಲ್ಲ, ಈಗ ಮನವಿ ಕೊಡ್ಲಿಕ್ಕೆ ಹೋದ್ರೆ
ನಾವು ಹೇಳುದು ಅವ್ರು NHR ಬರಲಿ, ನಾವು ಮಾತಾಡ್ತೀವಿ. NHR ಬರಲಿ, ಅವ್ರು ಯಾಕೆ ಬರುದಿಲ್ಲ? ಅವ್ರು ಯಾಕೆ ಬರುದಿಲ್ಲ?
ಇಲ್ಲಿ ಜನಗಳಿಗೆ ತೊಂದರೆ ಆಗ್ಬಾರ್ದು ಅಂತ.
ಅದು ಕರೆಕ್ಟ್. ನಾವು ಯಾವ ಇಲ್ಲ, ಇವತ್ತು ಇದಕ್ಕೊಂದು ಪರಿಹಾರ ಆಗಲಿ.
ಸಾರ್ವಜನಿಕರಿಗೆ ತೊಂದರೆ ಮಾಡುವಂತ
ಒರಿ
ಅಲ್ಲ, ನೀವು ಒಂದ್ ನಿಮಿಷ ಬನ್ನಿ, ಬನ್ನಿ ಬನ್ನಿ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಒಂದ್ ನಿಮಿಷ.
ನೋಡಿದೆ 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 ಪ್ರವೀಣ್
ಅಲ್ಲ, ಅಲ್ಲ, ಇಲ್ಲಿ ಬನ್ನಿ ಒಂದ್ ನಿಮಿಷ.
ನೋಡಿದೆ ನಾನು.
ಇಲ್ಲ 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 ಇಲ್ಲ. ನೋಡಿ ಸರ್, ಈಗ ಇದು ಬಿದ್ದು ಇಂಥ ಇದು ಆಗಿದೆ. ದಯವಿಟ್ಟು ನಾವು ಒಂದು ರಿಕ್ವೆಸ್ಟ್ ಮಾಡುದು, ಅವ್ನು ಪಾಪದವನು, ಮತ್ತೆ ಅವನಿಗೆ ಏನಾದ್ರೂ ಒಂದು ನೀವು ನಿಮ್ಮಿಂದ ಸಹಾಯ ಆಗುವಂತ ಒಂದು ನೀವು ಸಹಾಯ ಮಾಡಿ.
ಇದು ಬರೋದಿಲ್ಲ.
ಯಾರ ಕಡೆಯಿಂದ ಬರುತ್ತೆ?
ಇಲ್ಲ, ಇದಕ್ಕೆ ಯಾವ್ದು ಬರೋದಿಲ್ಲ. ಅದಕ್ಕೆ ನೀವು ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಳ್ಳಿ.
ಅಲ್ಲ, ಇದು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಬೇಕು ಸರಿ, ನೀವು ಹೇಳ್ತೀರಾ?
ಅದು ಗೊತ್ತಾಯ್ತು, ಗೊತ್ತಾಯ್ತು. ಮರ ಗೊತ್ತಾಗೋದಿಲ್ವಲ್ಲ ಹಂಗಾಗಿದೆ ಅಂತ.
ಅದಕ್ಕೊಂದು ತೆಗಿಯುವ ತೆಗಿಲಿಕ್ಕೊಂದು
ಅಲ್ಲ, ನಾವು ಎಷ್ಟು ಅಲ್ಲ ಸರ್, ನಾನೇ ಹೇಳಿದ್ದೇನೆ, ಕಂಬಗಳಿದ್ದಾವೆ, ಬೀಳ್ತವೆ. ಯಾರು ಅಲ್ಲಿ ನೋಡಿ, ನೋಡಿ ಅಲ್ಲಿ ನೋಡಿ, ಅದು ಯಾವ ಮರ ನೀವು ಹೇಳಿ?
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು.
ಅದು ಆ ಮರ.
ಅದು ಸಹ ಈಗ ಒಂದು ವಾರ ಇಲ್ಲ ಟೈಮ್ ಹಾಗೆ ಉಂಟು.
ಆಯ್ತು, ತೆಗ್ಸು ಅದು. ಅದು ಕೊಡಿ, ಅರ್ಜಿ ಕೊಡಿ ಅದನ್ನ. ಅದಕ್ಕೆ ನೀವು ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೋಬೇಕು.
ಅಲ್ಲ, ಈಗೆಂತ ಸರ್ ಅವನಿಗೆ ಎಂತ ನ್ಯಾಯ ಸಿಗ್ಲಿಲ್ಲ?
ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೋಬೇಕು.
ಇನ್ಶೂರೆನ್ಸ್ ಅದು ಮಾಡ್ಲಿಲ್ಲ. ನಾನು ಹೋಟೆಲ್ ಇಂಡಸ್ಟ್ರಿ ನಡೆಸುವುದಾದ್ರೆ ಕೂಡ ನಾನು ಒಂದು ನಂದು ಸ್ವಂತ ರಿಕ್ಷಾ ಇದ್ದು ನಾನು ಕೂಡ ರಿಕ್ಷಾ ಯೂನಿಯನ್ ಅಲ್ಲಿ ನಾನು ಇದ್ದೇನೆ, ಕಳೆದ ಹಲವು ವರ್ಷಗಳಿಂದ ಇದ್ದೇನೆ. ಈಗ ನಿನ್ನೆ ನಾನು ಧರಣಿ ಕೂತಿದ್ದೆ, ಯಾವುದು ರೋಡು, ನಿನ್ನೆ ನಾನು ಹೇಳಿದ್ದೇನೆ ಈಗೀಗ ಅನಾಹುತಗಳು ಆಗ್ತವೆ, ಮರದ್ದು ಕೂಡ ಇಶ್ಯೂ ಹೇಳಿದ್ದೇನೆ. ಇವರು ಏನಂತ ಹೇಳಿದ್ರೆ ಇದು ಅಜಾಗೃತೆ, ಇದು ಏನಂತ ಹೇಳಿದ್ರೆ ಜಾಗೃತಿಯಲ್ಲಿ ಇವರು ಜಾಗ್ರತೆ ಮಾಡ್ಲಿಲ್ಲ ಇದರ ಬಗ್ಗೆ. ಇವತ್ತು ಪಾಪ ಆಟೋದವ್ರು ನೋಡಿ, ಯಾರು ಆಟೋ ರಾಜ ಅಂತವ್ರು ಆಟೋ ಓಡಿಸ್ತಾರೆ, ಅವನ ಮನೆ ಪರಿಸ್ಥಿತಿ ಕೂಡ ಎಂತ ಉಂಟು ಅವನಿಗೆ ಅದೊಂದಾಗಿದೆ. ಇಲ್ಲಿ ಈ ಓಮ್ನಿಗೆ ಪೆಟ್ಟಾಗಿದೆ, ಅಲ್ಲಿ ಒಂದು ಕಾರಿಗೆ ಪೆಟ್ಟಾಗಿದೆ. ಈಗ ಇವರು ಇಲ್ಲಿ ಧರಣಿ ಕೂರದಿದ್ರೆ, ನಾವು ಪ್ರತಿ ಸರ್ತಿ ಧರಣಿ ಕೂಡುದಕ್ಕೆ ಅರ್ಥ ಇಲ್ಲ, ಆದ್ರೆ ನಾನು ಕೇಳುದು ನ್ಯಾಯ ಎಲ್ಲಿ ಸಿಗ್ತದೆ? ಈಗ ನಾನು ಫೋನ್ ಮಾಡಿದ್ರೆ NH ಅವರು ರೇಂಜರ್ ಹೇಳ್ತಾರೆ, ನಾವು NH ಅವರಿಗೆ ಹೇಳಿದೀವಿ ಮರ ಕಡಿಲಿಕ್ಕೆ, NH ಅವರು ಹೇಳ್ತಾರೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ, RFOಗೆ ಕೊಟ್ಟಿದ್ದೇವೆ, ನಾವು ಅದನ್ನು DFOಗೆ ಕೊಟ್ಟಿದ್ದೇವೆ, ನಮ್ಗೆ ಅಲ್ಲಿಂದ ಸಿಗ್ಲಿಲ್ಲ. ಈಗ ನಿಮ್ಮ ಎದುರುಗಡೆ ಒಂದು ಮರ ಕಾಣ್ತಾ ಉಂಟು ನೋಡಿ, ಅಲ್ಲಿ ಅದರ ಕೆಳಗಡೆ ಒಂದು ಟೆಂಪೋ, ಲಾರಿ, ಬಸ್ಸು ಮತ್ತೆ ಇನ್ನಿತರ ವಾಹನಗಳು ನಿಂತಿವೆ. ಅದು ಮುರಿಯುವುದಿಲ್ಲ ಅಂತ ಯಾವ ಗ್ಯಾರಂಟಿ ಉಂಟು? ಅಲ್ಲಿ ಎದುರುಗಡೆ ನೋಡಿ, ಅದು ಕೂಡ ಹಾಗೆ ಅವಸ್ಥೆ ಆಗಿದೆ. ಈಗ ನಾವು UJIRE ಅವರು ಇಂಥ ಒಂದು ಸ್ಥಿತಿಯನ್ನು ಅನುಭವಿಸ್ತೇವೆ, ಅದು ಹೇಳಿ ಪ್ರಯೋಜನ ಇಲ್ಲ. ಪಾಪ ಈ ಆಟೋದವರು ಈಗ ಧರಣಿ ಕೂರದಿದ್ರೆ ಅಲ್ಲ, ನಾವು ಅವರು ಸೀದಾ ಈಗ ಹೋಗ್ತಿದ್ರೆ ಇವ್ರು ಏನ್ ಮಾಡ್ಬೇಕು? ಸ್ಟೇಷನ್ ಅಳಿಬೇಕು, ಆ ಇನ್ಶೂರೆನ್ಸ್ ಇಂದ ಹೋಗ್ಬೇಕು, ಆ ಪಾಪ ಒಂದು ಖರ್ಚು ವೆಚ್ಚ ಭರಿಸಬೇಕು. ಮತ್ತೆ ಓಮ್ನಿ ಅವರು ಹೇಳ್ತಿದ್ದಾರೆ ಅವರ ಹೆಂಡತಿ ಮತ್ತೆ ಮಗು ಇದ್ದಂತೆ, ಏನು ಪುಣ್ಯದಲ್ಲಿ ಏನಾಗ್ಲಿಲ್ಲ ಅವರಿಗೆ. ಸೊ ಇವರು ಮಾಡುವುದು ನನ್ಗೆ ಅದೇನು ತೊಂದರೆ ಅಂತ ಅನಿಸುವುದಿಲ್ಲ. ಸಾರ್ವಜನಿಕರಿಗೆ ಒಂದು ಗಂಟೆ ತೊಂದರೆ ಅನಿಸ್ಬೋದು, ಆದ್ರೆ ಇದು ಬಿಸಿ ತಡ್ತದೆ ಯಾರಿಗೆ? ಅಧಿಕಾರಿಗಳಿಗೆ. ಅಧಿಕಾರಿಗಳಂತಲ್ಲ, ಇದು NH ಕೂಡ ಇದರಲ್ಲಿ ದೊಡ್ಡ ಈಗ ಪಾತ್ರ ಇದೆ. ಇದು ನಾವು
ಸರ್, ಈಗ ಪಂಚಾಯತ್ ಅವರು ಹೇಳ್ತಿದ್ದಾರೆ, ಇದು ನಾವು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ, ಮರ ತೆರವು ಮಾಡ್ಲಿಕ್ಕೆ ಅರಣ್ಯ ಇಲಾಖೆ.
ನೋಡಿ, ನಾವು ಪಂಚಾಯತ್ ಅಂತ ಹೇಳಿದ್ರೆ ಅದು ಲೋಕಲ್ ಬಾಡಿ. ಇಲ್ಲಿದ್ದು ಪಂಚಾಯತ್ ಅವರು ಬಂದಿದ್ದಾರೆ, ಒಂದು ನಿಮಿಷ, ಪಂಚಾಯತ್ ಅವರು ಬಂದಿದ್ದಾರೆ, ಅಧ್ಯಕ್ಷರು ಮಾತಾಡಿದ್ದಾರೆ, ಉಪಾಧ್ಯಕ್ಷರು ಎಲ್ಲ ತೆರವು ಮಾಡಿ ಕೊಟ್ಟಿದ್ದಾರೆ. ಈಗ ಇದನ್ನು ಟೆಂಡರ್ ಆಗಿದೆ, ಚಾರ್ಮಾಡಿ ತನಕ ಟೆಂಡರ್ ಆದ ನಂತರ ಪಂಚಾಯತ್ ಅಂಡರಲ್ಲಿ ಅದು ಬರುವುದಿಲ್ಲ. ಅದು ಟೆಂಡರ್ಗಳಿಗೆ ಗುತ್ತಿಗೆದಾರರಿಗೆ ಸಂಬಂಧಪಟ್ಟದ್ದು ವಿಚಾರ. ಇದರಲ್ಲಿ ನಮ್ಮ ಪಂಚಾಯತ್ನವರು ಇದಕ್ಕಿಂತ ಮುಂಚೆ ಕೂಡ ತುಂಬಾ ಸರ್ತಿ ಹೇಳಿದ್ದಾರೆ, ಯಾವುದು UJIRE ಪಂಚಾಯತ್ ಅವರು ಕೂಡ ಹೇಳಿದ್ದಾರೆ, ಅದು ಇದು ಒಮ್ಮೆ ಟೆಂಡರ್ ಆದ ನಂತರ ಇಲ್ಲಿಂದ ಹಿಡಿದು ಚಾರ್ಮಾಡಿ ತನಕ ಅದು ಅವರಿಗೆ ಸಂಬಂಧಪಟ್ಟದ್ದು. ಇದರಿಂದ ತುಂಬಾ ಈಗ ಅನಾಹುತಗಳು ನಡೀಲಿಕ್ಕೆ ಇದೆ. ಇದು ಈಗ ಎರಡನೇದು ಆಲ್ಮೋಸ್ಟ್ ಆಗಿದೆ.
ಸರ್, ಆಗಲ್ಲ. ಈಗ ಅಧಿಕಾರಿ ಒಂದು ಅಧಿಕಾರಿಗಳೇ ಗೊಂದಲಕಾರಿ. ಯಾಕಂತ ಹೇಳಿದ್ರೆ ಪಂಚಾಯತ್ನವರು ಹೇಳ್ತಿದ್ದಾರೆ ನಾವು ಅರಣ್ಯ ಇಲಾಖೆಗೆ ಇದು ಕೊಟ್ಟಿದ್ದೇವೆ, ಪರ್ಮಿಷನ್ ಕೊಡ್ಲಿಲ್ಲ ಅಂತ ಹೇಳಿ. ಅರಣ್ಯ ಇಲಾಖೆಯವರು ಹೇಳ್ತಾರೆ ಇವರಿಗೆ ಗುತ್ತಿಗೆದಾರರಿಗೆ ನಾವು ಹೇಳಿದ್ದೇವೆ ಅಂತ ಹೇಳಿ.
ನೋಡಿ,
ಅಲ್ಲ, ಹೇಳಿ ಗುತ್ತಿಗೆದಾರರು ಹೇಳ್ತಾರೆ ಅರಣ್ಯ ಇಲಾಖೆಯವರು ಪರ್ಮಿಷನ್ ಕೊಡ್ಲಿಲ್ಲ ಅಂತ ಹೇಳಿ. ಗೊಂದಲಕಾರಿ ಹೇಳಿಕೆಯನ್ನು ಎಲ್ಲರೂ ಕೊಡ್ತಿದ್ದಾರೆ. ಇದರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಅವರ ಮಧ್ಯದಲ್ಲಿ ಗೊಂದಲವನ್ನು ಪ್ರಬಂಧವಾಗಿ ಅದನ್ನು ಅವರು ಪರಿಹಾರ ಮಾಡಬೇಕು. ಈಗ ನಾನು ರೇಂಜರ್ಗೆ ಮಾತಾಡುವಾಗ ರೇಂಜರ್ ಹೇಳಿದ್ರು ನಾನು ಪರ್ಮಿಷನ್ ಕೊಟ್ಟಿದ್ದೇನೆ ಅಂತ. ಅವ್ರು ಯಾರೋ ಮೋಹನ್ ಅಂತ ಒಬ್ರು ಬಂದ್ರು, ಅವ್ರು ಹೇಳಿದ್ರು ನಾನು ಆ ಫೈಲ್ ಅನ್ನು ಮೂವ್ಮೆಂಟ್ ಮಾಡಿದ್ದೇನೆ, ಅದು ಫೈಲ್ DF ಹತ್ರ ಇದೆ, RF ಹತ್ರ ಇದೆ. ನಾನು ಹೇಳಿದೆ, ಏನ್ ಸ್ವಾಮಿ ಇದು DF RF ಅಂತ ಹೇಳುವಾಗ ಇದು ಇದ್ದ ಮರಗಳೆಲ್ಲ ಈ ಜನರ ಮೇಲೆ, ಈ ರಸ್ತೆ ನಡೆಯುವ ರಸ್ತೆಯಲ್ಲಿ ಹೋಗುವ ವಾಹನಗಳ ಮೇಲೆ ಬಿದ್ರೆ ಏನು ಪರಿಸ್ಥಿತಿ ಅಂತ ಕೇಳಿದಕ್ಕೆ ಈಗ ಅವರು ಇಲ್ಲಿ ಇದ್ರು, ಎಲ್ಲಿ ಹೋಗಿದ್ರು ನಂಗೆ ಗೊತ್ತಿಲ್ಲ, ಇಲ್ಲೇ ಇದ್ರು. ಎಲ್ಲಿ ಯಾರು NH ನವರು ಇಲ್ಲಿ ಇರ್ಬೇಕೆಲ್ಲ.
ಈ ಕಳೆದ ಸಲ ಎರಡು ಸಿದ್ದವನದ ಹತ್ರ ಮರ ಬಿದ್ದು 2 ಜನ ಪ್ರಾಣ ಕಳ್ಕೊಂಡಿದ್ದಾರೆ.
ಅಲ್ಲ, ಆಗಲೇ ನಾವು ಗ್ರಾಮ ಸಭೆಯಲ್ಲಿ ಕೂಡ ಫಾರೆಸ್ಟ್ ಹತ್ರ ಹೇಳಿದೆವು, ರೋಡ್ ಸೈಡ್ ಎಲ್ಲ ಮರ ಕಡಿಬೇಕಂತೇಳಿ.
ನಿಮ್ಮ ಬೇಡಿಕೆ ಅಂತ
ಆ ಟೈಮಲ್ಲಿ ಗ್ರಾಮ ಸಭೆಯಲ್ಲಿ ನಾನೇ ಪ್ರಸ್ತಾಪ ಮಾಡಿದೆ, ಕಡಿಲಿಲ್ಲ ಇಷ್ಟವರೆಗೆ. ಅಲ್ಲಿಗೆ ಮಾತ್ರ ಕಡಿದೆ, ಅದು ಅನಾಹುತ ಎಲ್ಲಿ ಆಗಿದೆ ಅಲ್ಲಿ ಮಾತ್ರ ಕಡಿದೆ, ಈಚೆ ಎಲ್ಲ ಹಾಗೇನೆ ಬಿಟ್ಟಿದೆ.
ಈಗ ನಿಮ್ಮ ಬೇಡಿಕೆ ಏನು?
ಬೇಡಿಕೆ ಈ ರಿಕ್ಷಾದವರಿಗೆ ಪಾಪ ನ್ಯಾಯ ಸಿಗ್ಬೇಕಲ್ಲ. ಅವ್ರು ದಿವಸಕ್ಕೆ ಒಂದು 500-1000 ರೂಪಾಯಿ ದುಡಿಯೋವನಿಗೆ ಆ ರಿಕ್ಷಾ ಒಂದು 1.5 ಲಕ್ಷ 2 ಲಕ್ಷ ಖರ್ಚು ಉಂಟು, ಯಾರು ಕೊಡ್ತಾರೆ ಅವನಿಗೆ? ಯಾರು ಕೊಡ್ತಾರೆ? ಈಗ ಇವರು ಇಲ್ಲಿ ಕೂತಿದ್ರಂದಲ್ಲ, ಇವ್ರದ್ದು ಕಷ್ಟ ಎಲ್ಲ ಯಾರಿಗೆ ಅಧಿಕಾರಿಗಳಿಗೆ ತಲುಪ್ತದಲ್ಲ. ಉಮೇಶ್ ಇರ್ ಬನ್ಲೆ ಇದ್ದೆ, ಬನ್ಲೆ.
ಈ ತರ ಇನ್ನು ಯಾರಿಗೂ
ಯಾರಿಗೆ ಆಗ್ಲಿಕ್ಕೆ ಬಾರ್ದು, ಇದಕ್ಕೆ ಪರಿಹಾರ ಸಿಕ್ಲೇಬೇಕು. ಸಿಕ್ಲಿಲ್ಲ ಅಂದ್ರೆ ನಾವು
ಈಗ ನಾವು ಅಧಿಕಾರಿಗಳ ಹತ್ರ ಮಾತಾಡಿದ ನಂತರ ನಾವೀಗ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ರವರು ಈ ಅಧಿಕಾರಿಗಳು ಹೇಳಿದ ನಂತರ ಇದನ್ನು ತೆರವುಗೊಳಿಸಿದ್ದಾರೆ. ಈಗ ಅವ್ರು ಏನ್ ಹೇಳಿದ್ದಾರೆ, ಇದು ನಮ್ಗೆ ಸಂಬಂಧ ಪಡುವುದಿಲ್ಲ, ಇದರಿಂದ ನಮ್ಗೆ ಏನು ನಿಮ್ಗೆ ಇದರಿಂದ ಏನು ಸಿಗುದಿಲ್ಲ ಅಂತ ಹೇಳಿದ್ದಾರೆ. ಯಾವುದು ಈ ಮರದಿಂದ ಯಾರು ಅರಣ್ಯ ಇಲಾಖೆಯವರು. ಸೊ ನಾವು ನಾಳೆ ತಹಸೀಲ್ದಾರಿಗೆ ಹೋಗಿ ಒಂದು ಮನವಿಯನ್ನು ಕೊಡ್ತೇವೆ.
ಓಕೆ,
ತಹಸೀಲ್ದಾರಿಗೆ ಈಗೀಗ ಬಡವ ಅವನು ಆಟೋದಲ್ಲಿ ದುಡಿತಿದ್ದ, ಈಗ ಅವನಿಗೆ ಏನಾದ್ರೆ ಒಂದು ನೀವು ಸಹಾಯ ಮಾಡ್ಬೇಕಂತೇಳಿ ನಾವು ಮನವಿಯನ್ನು ಮಾಡ್ತೇವೆ.
ಪರಿಹಾರ ನೀಡಿ.
ಮತ್ತೆ ಪುನಃ ಉಸ್ತುವಾರಿ ಯಾರು ನಮ್ದು ಮಂತ್ರಿ ಇದ್ದಾರೆ ನಮ್ಮ ದಕ್ಷಿಣ ಕನ್ನಡದ, ಅವರಿಗೆ ಕೂಡ ನಾವು ಒಂದು ಮನವಿಯನ್ನು ಕೊಡ್ತೇವೆ. ಒಂದ್ 2-3 ಗಾಡಿಗೆ ಈಗೀಗ ಆಗಿದೆ. ಅವನು ಯಾಕಂತ ಹೇಳಿದ್ರೆ ಅವನು ದುಡಿಯುವ ಮನುಷ್ಯ, ಬೆಳಿಗ್ಗೆಯಿಂದ ಸಂಜೆ ತನಕ ದುಡಿದು ಈ ರಿಕ್ಷಾವನ್ನು ಆಟೋವನ್ನು ಸರಿ ಮಾಡ್ಲಿಕ್ಕೆ ದುಡ್ಡು
ಹೌದೌದು, ಆ ಜೀವನವೇ ಸಾಧ್ಯ ಇಲ್ಲ.
ಇಲ್ಲ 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 ಇಲ್ಲ,
ಅದನ್ನು ರೆಡಿ ಮಾಡ್ಲಿಕ್ಕೆ
ಅದು ರೆಡಿ ಆಗ್ಲಿಕ್ಕೆ ಇಲ್ಲ, ಅದು ಟೋಟಲ್
400 ರೂಪಾಯಿ 500 ರೂಪಾಯಿ ದುಡಿಯುವುದು, ಅವನು ಮನೆದು ನೋಡುದ ಆಟೋದ್ ನೋಡುದೇನೋ ಅವನು.
ಇದರಲ್ಲಿ ನಾವು ಒಟ್ಟಾಗಿ ಸೇರಿ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವುದು ರಾಜಕೀಯ ಅಂತದ್ದು ಯಾವುದಿಲ್ಲ,
ರಾಜಕೀಯ ಇಲ್ಲ, ನಮ್ಮ ಊರವರು,
ಇಲ್ಲ ಇಲ್ಲ ಇಲ್ಲ, ರಾಜಕೀಯ ಇಲ್ಲ, ಊರವರ ಸಾರ್ವಜನಿಕರ
ಇದು ಊರ ಪರವಾಗಿ ಮಾಡ್ತಿರುವ ಹೋರಾಟ.
ಖಾಲಿ ರಿಕ್ಷಾದವರು ಮಾತ್ರ ಅಲ್ಲ, ಸಾರ್ವಜನಿಕರು ಕೂಡ.
ನಮ್ಮಿಂದ ಸ್ವಲ್ಪ ತೊಂದರೆ ಆಗಿರ್ಬೋದು ಜನರಿಗೆ,
ಸಾರ್ವಜನಿಕರ
ಸಾರ್ವಜನಿಕರು ಇದ್ದಾರೆ.
ನಮ್ಮಿಂದ ಸ್ವಲ್ಪ ತೊಂದರೆ ಆಗಿರ್ಬೋದು ಜನರಿಗೆ, ಆದ್ರೆ ಜನರಿಗೆ ಇಲ್ಲಿದು ಪರಿಸ್ಥಿತಿ ಸ್ವಲ್ಪ ಅರ್ಥ ಆಗ್ತದೆ.
ಗೊತ್ತುಂಟಲ್ಲ. ಹೌದು
ಸೊ ಜನರಿಗೆ ದಿನದಿಂದ ದಿನಕ್ಕೆ ಈಗ ಸ್ವಲ್ಪ ಏನಾಗ್ತದೆ ಅಂತ ಹೇಳಿದ್ರೆ, ಅವ್ರು ಮಾಡ್ತಿರೋದು ಸರಿ, ನಾವು ಕೂಡ ಇದಕ್ಕೆ ಬೆಂಬಲವನ್ನು ಕೊಡ್ತೇವೆ ಅಂತೇಳಿ
ಹೌದು ಹೌದು, ಕೊಡ್ಬೇಕು.
ಊರವ್ರು ಕೊಡ್ತಾರೆ.
ಆಗ್ತದೆ.
ಕೊಡ್ತಾರೆ.
ಯಾಕಂತ ಹೇಳಿದ್ರೆ ಈಗ ನಾನು ಯಾರನ್ನು ಹೇಳಿಕ್ಕೆ ಹೋದ್ರೆ ಅದು ಬೇರೆ ರೀತಿ ಆಗ್ತದೆ.
ಹೌದು,
ಸಂಬಂಧಪಟ್ಟವರು ಬರ್ಬೇಕಿತ್ತು. ನೋಡೋಣ, ಇನ್ನು 2 ದಿವಸ ಕಾಯುವ. ಇದಕ್ಕೆ ನಾವು ಏನು POLICE ಇಲಾಖೆಯಿಂದ ನಮ್ಗೆ ಸಹಾಯ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇನ್ಶೂರೆನ್ಸ್ ಕಂಪನಿಯಿಂದ ಏನ್ ಮಾಡ್ತಾರೆ ಅದನ್ನು ನಾವು ಮಾಡ್ತೇವೆ. ಯೂನಿಯನ್ ವತಿಯಿಂದ ನಾವು ಏನು ಮಾಡ್ಲಿಕ್ಕೆ ಉಂಟು ಅದು ಸಹಾಯವನ್ನು ನಾವು ಮಾಡ್ತೇವೆ. ಆ ಆಟೋ ಡ್ರೈವರಿಗೆ ನಾವು ನಮ್ಮಿಂದ ಎಷ್ಟು ಸಾಧ್ಯ ಉಂಟು ಸಹಾಯ ಮಾಡ್ಲಿಕ್ಕೆ ಉಂಟು ಅದನ್ನು ನಾವು ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛಿಸ್ತೇನೆ.
ಸಹಾಯ ಮಾಡಿ
ಅಲ್ಲ, ನಮ್ದು ಎಲ್ಲರಿಗೂ ಮನವಿ ಅದುವೇ.
ಅಧ್ಯಕ್ಷರ ಹತ್ರ ಹೋಗ್ಲಿ.
ಇವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನು ಅದಕ್ಕಿಂತ ಹೆಚ್ಚಾಗಿ ಹೇಳಲಿಕ್ಕೆ ಇಲ್ಲ.
ಅವ್ರು ಹೇಳಿದ್ರೆ ಆಯ್ತಲ್ಲ.
ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರು ಹೇಳಿದಾಗೆ ನಮ್ಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು. ನಮ್ದು ಇಷ್ಟೇ.
ಈಗ ನಾವು ಬೆನಕ ಹಾಸ್ಪಿಟ್ಲಿಗೆ ಹೋಗ್ತೇವೆ, ಅಲ್ಲಿ ಹೋಗಿ ಅವರನ್ನು ನೋಡ್ತೇವೆ. ಯಾರು ಅಲ್ಲಿ ನಾವು ಡಾಕ್ಟರ್ ಬಳಿ ಕೂಡ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೇವೆ.
ಭೇಟಿ ಆಗ್ತದೆ.
ಅವನು ನಮ್ಮ ಊರಿನವನೇ ಸರ್, ಹೀಗೆ ಆಗಿದ್ದಂತೆ ಅವರಿಗೆ ಕೂಡ ಒಂದು ರಿಕ್ವೆಸ್ಟ್ ಮಾಡಿ ಅವರಿಂದ ನಮ್ಮಿಂದ ಏನ್ ಸಹಾಯ ಆಗ್ತದೆ ಅದನ್ನು ನಾವು ಖಂಡಿತ ಮಾಡ್ತೇವೆ.
ಮುಂದೆ ಈ ರೀತಿ ಯಾರಿಗೂ ಆಗ್ಬಾರ್ದು.
ಆಗ್ಬಾರ್ದು, ಆದ್ರೆ ಬಹಳ ಕಷ್ಟ.
ಹೌದು.
ಇಲ್ಲಿಂದಲ್ಲ ಎಲ್ಲಿಯೂ ಆಗ್ಬಾರ್ದು.
ಮತ್ತೆ ಮೈನ್ ನಮ್ದು ರೋಡಿಂದಾಗಿ, ಈ ರೋಡಿಂದಾಗಿ ತುಂಬಾ ಜನರಿಗೆ
ಅಲ್ಲ ಮೇಡಮ್, ಇಲ್ಲಿ ನೀವು ನೋಡಿ, ನಾನೊಂದು ನಿಮ್ಗೆ ಒಂದು ಮಾತು ಹೇಳ್ತೇನೆ. ದಯವಿಟ್ಟು ನೀವು ಎಲ್ಲಿ ಎಲ್ಲಿ ಇಂಥ ಒಂದು ಏನು ಅನಾಹುತಗಳು ಆಗ್ತದೆ, ನೀವು ದಯವಿಟ್ಟು ಹೋಗಿ. ನೀವು ಆ TB ಆಸ್ಪತ್ರೆಯಿಂದ ಅಲ್ಲಿ ಪ್ರಸನ್ನ ತನಕ ಒಮ್ಮೆ ಲೈವ್ ಮಾಡಿ ತೋರಿಸಿ,
ಅಲ್ಲಿ ಪ್ರಸನ್ನ ಮೊನ್ನೆ ಒಂದು ಬೈಕ್ ಬಿತ್ತು
ಇಲ್ಲೊಂದು ಸಂಜೆ ಸಾಲ ಬಿಡುವಾಗ ಹೋಗಿ ಅಲ್ಲಿ ನೋಡಿ.
ಡೈರೆಕ್ಟ್ ಟ್ಯಾಗ್ ಮಾಡಿ. ನೀವು ಯಾರು ಈಗ ಇದು ಆಗ್ಲಿಲ್ಲ, ಯಾರು ಸಾರಿಗೆ ಸಚಿವರು ಯಾರು ಕೇಂದ್ರದಿಂದ ಯಾರಂತ ಆಗ್ಲಿಲ್ಲ, ಒಂದು ಡೈರೆಕ್ಟ್ ಯಾರಿಗಾದ್ರೂ ಒಂದು ಟ್ಯಾಗ್ ಮಾಡಿ ಹಾಕಿ ಬಿಡಿ.
ನೋಡಿ.
ನಮ್ದೊಂದು ಪರಿಸ್ಥಿತಿ ನೋಡ್ಲಿ ಅವರು.
ಹೌದು, ಆ ಟೆಂಡರ್ ತೆಗ್ದವ್ರು ಬಂದು ನೋಡ್ಲಿ ಒಮ್ಮೆ, ಅವರು
ಆ ಟೆಂಡರ್ ತೆಗೆದವನು ಇಲ್ಲಿ.
ಯಾಕಂದ್ರೆ ನಮ್ದು ಪರಿಸ್ಥಿತಿ ಹಾಗೆ ಇದೆ.
ಬಂದು ನೋಡ್ಲಿ.
1000 ದುಡಿಯುವಾಗ 800 ಖರ್ಚಿದೆ ನಮ್ಗೆ.
ಯಾಕೆಂದ್ರೆ ಮೇಡಮ್ ಮೊನ್ನೆ
ಯಾಕಂದ್ರೆ ಆಟೋ ಆ ತರ ಆಗುತ್ತೆ, ರಿಪೇರಿ ಬರುತ್ತೆ. ಒಂದ್ಸಲ ಗ್ಯಾರೇಜ್ಗೆ ಹೋದ್ರೆ ಪ್ರತಿಯೊಂದು ಗಾಡಿನೂ ಒಂದು ಗ್ಯಾರೇಜ್ಗೆ ಹೋದ್ರೆ ಎಷ್ಟು ಖರ್ಚಾಗುತ್ತೆ ಅಂತ ನಮ್ಗೇನೆ ಗೊತ್ತು.
ಆಟೋ ಅಂತಲ್ಲ, ಪ್ರತಿಯೊಬ್ಬರದ್ದು ಗಾಡಿ ಆ ತರ ಆಗ್ತಾ ಉಂಟು. ಹೇಗಂದ್ರೆ
ನಮ್ಗೆ ಒಂದು 1000 ರೂಪಾಯಿ ದುಡಿಯುವಾಗ ಒಂದು 500 ರೂಪಾಯಿ ಖರ್ಚಾದ್ರೆ ನಮ್ಗೆ ಅದ್ರಲ್ಲಿ ಏನೂ ಸಿಗುದಿಲ್ಲ.
ಮತ್ತೆ ಅಲ್ಲಿ
ಈಗ ಆಟೋ ಡ್ರೈವರ್ದು ಪರಿಸ್ಥಿತಿ ಅದೇ ಇರುವುದು.
ನೋಡಿ ಮೇಡಮ್, ನಿನ್ನೆ.
ಈಗ ಒಂದು ಹಾಸ್ಪಿಟಲ್ ಬಿಲ್ ಕಟ್ಟುವ ಸಾಧ್ಯತೆ ಅವರ ಕೈಲಿ ಇಲ್ಲ. ನಾವು ಯೂನಿಯನ್ ಅವರ ಸಾರ್ವಜನಿಕವರು ಸೇರಿ ಅವರಿಗೆ ಏನಾದ್ರೂ ಒಂದು ಸಹಾಯ ಮಾಡಲೇಬೇಕು ನಾವು. ಅದಕ್ಕೋಸ್ಕರ ಆಗಿ ನಾವು ಈ ಪ್ರತಿಭಟನೆ ಮಾಡಿದ್ದೇವೆ, ಅದನ್ನು ತೆರವುಗೊಳಿಸಿದ್ದೇವೆ. ನಮಗೆ ಭರವಸೆಗಳನ್ನು ಕೊಟ್ಟಿದ್ದಾರೆ. ಅದೇ ಸ್ಪಷ್ಟವಾಗಿ ಪ್ರವೀಣ್ ಅವರು ಹೇಳಿದ್ದಾರೆ, ಅದೇ ರೀತಿ ನಮಗೆ ನಡೆಸ್ಕೊಡ್ಬೇಕು. ಇಲ್ಲ ಅಂದ್ರೆ ಇದು ಇನ್ನು ನಾವು ಖಂಡನೆ ಮಾಡ್ತೇವೆ. ಇದೇ ರೀತಿ ಪ್ರತಿಭಟನೆಯನ್ನು ಮಾಡೇ ಮಾಡ್ತೀವಿ ನಾವು. ಒಂದು ವಾರಗಳ ಟೈಮು ಪ್ರವೀಣ್ ಅವರೇ, ಅಷ್ಟೇ ಹೇಳಲಿಕ್ಕೆ ಇಚ್ಛಿಸ್ತೇವೆ.
ನಾಲ್ಕು ಸೋಮವಾರದೊಳಗೆ.
ಹಾ.
ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಪಾರ್ಟಿ ಮಾಡೋಕೆ best location Sheetal Garden Restaurant Ujire. Boarding and lodging ಹಾಗೂ ಬಾರ್ ಫೆಸಿಲಿಟಿ, ವಿಶಾಲವಾದ ರೂಮ್ಸ್ ಜೊತೆ 24x7 ಬಿಸಿ ನೀರಿನ ವ್ಯವಸ್ಥೆ, ಎಸಿ ಹಾಗೂ non AC rooms, deluxe rooms, suite rooms, ಶುಭ ಸಮಾರಂಭಗಳಿಗೆ ಸುಸಜ್ಜಿತ party hall, open roof garden, multi cuisine food and catering ವ್ಯವಸ್ಥೆ ಇರಲಿದೆ. ಎಲ್ಲ ಸೌಕರ್ಯಗಳು ಒಂದೇ ಕಡೆ, ಅದು ನಮ್ಮ ಶೀತಲ್ ಗಾರ್ಡನ್ ಅಂಡ್ ರೆಸ್ಟೋರೆಂಟ್ UJIRE ಯಲ್ಲಿ. ರೂಮ್ ಬುಕ್ಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9483051028 ಅಥವಾ 7337708546.